ಅಧ್ಯಕ್ಷರಾದಂತಹ ವೀರಣ್ಣ ಕಲ್ಲೂರವರೇ, ಈ ಸಾರಿ ಬಸವ ಜಯಂತಿ ಸಮಿತಿಯ ಅಧ್ಯಕ್ಷರಾದ ಸರೋಜಾ ಹೂಗಾರವರೇ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಪ್ರವೀಣು ಕುಪ್ಸದವರೇ, ರತ್ನ ಗಂಗಣ್ಣವರು ಗೌರವಾಧ್ಯಕ್ಷರು, ಹಾಗೆ ಕಾರ್ಯಾಧ್ಯಕ್ಷರಾದ ಈರಣ್ಣ ನೀರ್ಲಿಗೆ ಅವರೇ, ಎಮ್ಮಿ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಹಿಳಾ ಸಂಘಟನೆಯ ಎಲ್ಲರೂ, ನೀವೆಲ್ಲರೂ ಮಹಿಳಾ ಸಂಘಟನೆಯ ನೀವೆಲ್ಲರೂ ಕಣ್ಣಿಗೆ ಕಾಣ್ತಾ ಇದ್ದೀರಲ್ಲ, ಎಲ್ಲ ಸದಸ್ಯಣಿಯರೇ, ಎಲ್ಲ ಸದ್ಭಕ್ತರು ಮತ್ತು ನಮ್ಮ ವಿದ್ಯಾವರ್ಧಕ ಸಂಘದ ಚೇರ್ಮನ್ ಆದಂತಹ ಕುಪ್ಸದವರೇ, ಇವತ್ತು ನಮ್ಮ ಇವರು ಗಂಗಾಧರ್ ದೊಡ್ಡವಾಡವರು ನಾವು ಬರೋದಕ್ಕಿಂತ ಪ್ರಾರಂಭದಿಂದಲೇ ಭಾಳ ಚೆನ್ನಾಗಿ ಇಲ್ಲಿ ಮಾತನಾಡ್ತಾ ಇದ್ರು. ಕಾರ್ಯಕ್ರಮ ನಿರ್ವಹಣೆಯೂ ಅವರೇ ಮಾಡ್ತಾ ಇದ್ರು. ಭಾಳ ಸಂತೋಷ ಆಗ್ತದೆ. ಅಧ್ಯಕ್ಷರು ಒಂದು ಮಾತು ಹೇಳಿದರು, ನಾವು ಜನ ಕೂಡಿಸ್ಬೇಕು ಅಂತ ಮಾಡೀನಿ ಅಂತ. ಆಗಬೇಕಾಗಿರೋದು ಅದೇ, ಆಗಬೇಕಾಗಿರೋದು ಇದೇ ಕೆಲಸ. ಯಾಕಂದರೆ ಬೇರೆ ಸಮಾಜದವರು ಬಸವ ಜಯಂತಿಗೆ 3000 ಮಾಡಿದಾಗ ಎಷ್ಟು ಜನ ಕೂಡ್ಯಾರ ಅಂತ ನೋಡ್ತಾ ಇರ್ತಾರೆ ಹೊರತು ಏನು ಮಾತಾಡಿದ್ರು ಅಂತ ಯಾರು ನೋಡಲ್ಲ. ಡಿಪಾರ್ಟ್ಮೆಂಟ್ ಇದೆಯಲ್ಲ, ಡಿಪಾರ್ಟ್ಮೆಂಟಿಗೆ ಬೇಕಾಗಿರೋದು ಅದೇ, ಎಷ್ಟು ಜನ ಕೂಡ್ತಾರೆ 3000 ಮಾಡಿದಾಗ. ಇದು ಮೆಸೇಜು ಕರ್ನಾಟಕ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ, ಕರ್ನಾಟಕ ಸರ್ಕಾರಕ್ಕೆ ಹೋಗ್ತದೆ. ಅಂದರೆ ಇವತ್ತಿನ ಕಾಲನೇ ಅಂಥದ್ದು.
ಈ ವರ್ಷ 2025ರಂದು ಬಸವ ಜಯಂತಿಯ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮಗೊಹಿಸಿದ್ದಾರೆ. ಈ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮ ಸಮಿತಿಯ ಕಾರ್ಯಕ್ರಮ 3 ದಿನ ಇದೆ. ಇವತ್ತು ಷಟ್ಸ್ಥಳ ಧ್ವಜಾರೋಹಣ ಆಯಿತು. ಸಾಯಂಕಾಲ 4 ಗಂಟೆಗೆ ಬೈಕ್ ರ್ಯಾಲಿ ಇದೆ. ಎಲ್ಲ ಬರ್ತಾರೆ, ಸುಮಾರು ಜನ ಭಾಗವಹಿಸ್ತಾರೆ. ಒಂದು 150ರಿಂದ 100 ಜನ ಬೈಕ್ ರ್ಯಾಲಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ತದನಂತರ 28ಕ್ಕೆ ಸಾಯಂಕಾಲ 6 ಗಂಟೆಗೆ ನಮ್ಮ ವೇದಿಕೆಯ ಕಾರ್ಯಕ್ರಮ ಇದೆ. ಅದು ಪಟ್ಟಿ ಎಲ್ಲರಿಗೂ ಕೊಟ್ಟಾಗಿದೆ. ಅದರಲ್ಲಿ ವಚನ ಗಾಯನ ಇರ್ಬೋದು, ಅಥವಾ ಹಾಸ್ಯ ಚಟಾಕಿ ಇರ್ಬೋದು, ಮತ್ತು ಈ ಬಸವಣ್ಣವರ ಕುರಿತು ನೃತ್ಯ ಇರ್ಬೋದು, ಅದು ಕೂಡ ಇದೆ. ಮತ್ತು ತದನಂತರ ನಾವು ಕೆಲವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ.
ಇದೇ ಥರ ಕಾರ್ಯಕ್ರಮ ಇದೆ. ಅವಾಗೂ ಕೂಡ ಬಸವಣ್ಣವರ ವಚನ ಗಾಯನ, ನೃತ್ಯ ಮತ್ತು ಹಾಸ್ಯ ಸಂಜೆ ಮುಂತಾದ ಕಾರ್ಯಕ್ರಮಗಳದಾವೆ. ಅದೇ ಒಂದು ಸಂದರ್ಭದಲ್ಲಿ ನಾವು ಎಲ್ಲ ಮಾಧ್ಯಮದವರಿಗೆ ಇದೊಂದು ಹೊಸ ರೂಢಿಯನ್ನು ರೂಢಿಸ್ಕೊಂಡಿದ್ದೀವಿ. ಏನು ಅಂತಂದರೆ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ. ಯಾಕಂದರೆ ಇದು ಬಸವ ಜಯಂತಿಯಂದು ಈ ನಮ್ಮ ಅಪ್ಪ ಅವರಿಂದ ಆಶೀರ್ವಾದ ಕೊಡಬೇಕು ಅಂತ ಅನ್ನುವಂಥದ್ದು ನಮ್ಮ ಧ್ಯೇಯ ಇದೆ ಒಂದು. ಎರಡನೇದು ಏನಂತಂದರೆ ಈ ಕೆಲವೊಂದು PSI ಅವರು ಇದಿದ್ದರು, ಎನ್ಕೌಂಟರ್ ಮಾಡಿದರು ಮೊನ್ನೆ, ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನಪೂರ್ಣ ಅವ್ರನ್ನ ಸನ್ಮಾನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಒಂದು ವಿದ್ಯಾರ್ಥಿ ಅವಳು ರಾಜ್ಯಕ್ಕೆ ಒಂದು ಯಾವ ಸ್ಥಾನ 5ನೇ ಸ್ಥಾನ ಪಡೆದಿರುವುದರಿಂದ ಅವಳಿಗೂ ಕೂಡ ಒಂದು ಪುರಸ್ಕಾರವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಭಾಳ ಒಂದು ಅದ್ಧೂರಿಯಿಂದ ಮೆರವಣಿಗೆ ಕೂಡ ಇದೆ. ಜಗ್ಗಲಿಗೆ ಇರ್ಬೋದು, ಕೋಲಾಟ ಇರ್ಬೋದು, ಕರಡಿ ಮಜಲು ಇರ್ಬೋದು, ಭಜನೆ ಇರ್ಬೋದು, ಬಸವಣ್ಣವರ ಒಂದು ಅನುಭವ ಮಂಟಪ ಇರ್ಬೋದು. ಬಸವಣ್ಣವರದೇ ಒಂದು ಮಾದರಿಯಲ್ಲಿ ಮೈಸೂರು ದಸರಾದಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಮಾಡಬೇಕನ್ನುವಂಥ ಒಂದು ಧ್ಯೇಯವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ನಾವು ವೀರಶೈವ ಸಂಘಟನಾ ಸಮಿತಿ ಇದು ಒಂದು ಕಾರ್ಯಕ್ರಮ ಅದ್ಧೂರಿಯಿಂದ ಎಲ್ಲ ಕಡೆಗೂ ಹರಡಲಿ, ಪ್ರಚಾರ ಅದು ಗೊತ್ತಾಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.